ಹಾಯ್ ಹಲೋ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ಗೌಡ. ಮಳೆ ಬರ್ಸೋಕೆ ಜನ ಏನ್ ಮಾಡ್ತಾರೆ ಹೇಳಿ? ಹೋಮನ ಕನ್ನಡ ಇಂಡಸ್ಟ್ರಿಗೆ ಕಳೆ ತಂದಿದೆ ಈ ಭೀಮಾ. ಟಿಪಿಕಲ್ ಆಕ್ಷನ್ ಪ್ಯಾಕಿಗೆ ಜೈ ಅಂದ್ರು ಜನ. ಸೊಸೈಟಿಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದೆ, ಅದಕ್ಕೆ ಕಾರಣ ಆಯ್ತು. ಪಡ್ಡೆ ಹುಡುಗರ ಪಾರ್ಟಿಲಿ ಗಮಲಿದೆ, ಗಾಂಜಾ ಘಾಟ್ ಕೂಡ ಇದೆ, ಜಿದ್ದಿನ ಯುದ್ಧ ಕೂಡ ಇದೆ. ಸಲಗದ ಫಸ್ಟ್ ಡೈರೆಕ್ಷನ್ನಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್, ಭೀಮನ ಡೈರೆಕ್ಷನ್ನಲ್ಲೂ ಫಸ್ಟ್ ರ್ಯಾಂಕ್. ಸೊ ಇಂಥ ಭೀಮನ ಗದ ಯುದ್ಧದ ಬಗ್ಗೆ ಮಾತಾಡೋಕೆ ಖುದ್ದು ಆ ಭೀಮನಿ ನಮ್ಮ ಜೊತೆ ಇದ್ದಾರೆ, BTV live ಅಲ್ಲಿ ಇದ್ದಾರೆ. ಸೊ ಹಾಗಾದ್ರೆ ಮತ್ತೆ ಯಾಕೆ ತಡ, ಅವ್ರನ್ನ welcome ಮಾಡೋಣ. ಎಸ್, ಸಲಗದ ದುನಿಯಾ ಕ್ರಿಯೇಟ್ ಮಾಡಿರುವಂತಹ ನಟ ವಿಜಯ್ ಕುಮಾರ್ ಇದ್ದಾರೆ. ಸರ್, ಮೊದಲಿಗೆ congratulation.
Thank you Shilpa, thank you very much.
Sir, ಹೇಗೆ ಅನ್ನಿಸ್ತಾ ಇದೆ ಈ ಒಂದು ಸಕ್ಸಸ್?
ತುಂಬ ಎಂಜಾಯ್ ಮಾಡೋದಕ್ಕಿಂತ ಹೆಚ್ಚಾಗಿ ನಾನು <coughs> ಇನ್ನೊಂದಷ್ಟು ಪ್ರಮೋಷನಲ್ಲೇ ಕೂತಿದ್ದೀನಿ. ಯಾಕಂದರೆ ಸಿನಿಮಾ ತುಂಬ ಚೆನ್ನಾಗಾಗಿದೆ, ಎಲ್ಲ ಜನ ನೋಡ್ತಿದ್ದಾರೆ. ಪ್ರಮೋಷನ್ ಅಂದರೆ ನಾನೇನು ಹೇಳಕ್ಕೆ ಹೊರಟಿದ್ದೆ ಡ್ರಗ್ ಬಗ್ಗೆ, ಇವತ್ತಿನ ಯೂತ್ಸ್ ಬಗ್ಗೆ, ಸ್ಪೆಷಲಿ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಬಿಲೋ 16 17 ಇಯರ್ಸಿಂದ ಎಬೋವ್ 25 ಇಯರ್ಸ್ ಒಳಗಡೆ, ಸಾರಿ 17 to 25 years ಒಳಗಡೆ ಏನಿವತ್ತು ಡ್ರಗ್ನ ಮಾಡಿ, ಹೊಸದೊಂದು ಡ್ರಗ್ ಬಂದಿದೆ, ಅದನ್ನು ತೋರಿಸ್ತೀನಿ ನಾನಿಲ್ಲಿ. ಆ ಡ್ರಗ್ನ ಮಾಡಿ HIV ತುತ್ತಾಗಿದ್ದಾರೆ. ನಾನು ಈಗ ಕೂಡ ಒಂದು ಪಾಪ ಒಂದು ಹೆಣ್ಮಗುನ ಮಾತಾಡ್ಸ್ಕೊಂಬಂದೆ. ಆಕೆ ಕೂಡ HIV positive ಆಗಿರೋ ಒಂದು ಹೆಣ್ಮಗು ಡ್ರಗ್ ಮಾಡಿ. ಅದು ಇವತ್ತು ಬೆಂಗಳೂರಲ್ಲಿ HIV drug is different, HIV is most dangerous and ಡೆತ್ತೇ ಅದು. ಅದು ಶುರುವಾಗ್ಬಿಟ್ಟಿದೆ. ಈಗಾಗಲೇ ಮೊನ್ನೆ ಮಲ್ಲೇಶ್ವರಮಲ್ಲಿ ತಮ್ಗೆ ಗೊತ್ತಿರೋ ಹಂಗೆ ಒಂದು ಆರ್ಟಿಕಲ್ ಬಂದಿದೆ, ಮಲ್ಲೇಶ್ವರಂ KC general ಹಾಸ್ಪಿಟ್ಲಲ್ಲಿ ಸುಮಾರು HIV patients below age ಇರೋರದ್ದು ಬಂದಿದೆ ಅಂತ ಈಗ ಆಲ್ರೆಡಿ ಅದು ಮಾಹಿತಿ ಇದೆ. ತ್ರಿಪುರ ಅಲ್ಲಿ ಮೊನ್ನೆ 2,500 ಜನ ಹೆಣ್ಮಕ್ಳಿಗೆ HIV and again 5,000-6,000 ಜನ ಗಂಡು ಮಕ್ಕಳಿಗೆ HIV because of drug abuse ಅಂತ.
ಸರ್, ಒಂದು ಈಗ ಭೀಮಾ ಸಿನಿಮಾ ಮಾಡಿದ್ರಿ, ಕತೆ ಮಾಡಿದ್ರಿ, ರಿಲೀಸು ಆಯಿತು, ಸಕ್ಸಸ್ ಅಂತ ಬಂದಿದೆ, ಎಲ್ಲ ಕಡೆ ಹೌಸ್ಫುಲ್ ಪ್ರದರ್ಶನ ಕಾಣ್ತಿದೆ.
ಹೌದು ಹೌದು
ಬಟ್ ನಿಮಗೆ 10 ವರ್ಷದ ಹಿಂದೆ ಯಾಕೆ ಸರ್ ಈ ಕತೆ ತಲೆಗೊಳ್ದಿರಲಿಲ್ಲ?
ಒಳ್ಳೆ, ತುಂಬ ಒಳ್ಳೆ ಪಾಯಿಂಟ್ ಕೇಳಿದ್ರಿ. 10 ವರ್ಷದಿಂದ ನಾನು ಇನ್ನೊಬ್ಬರು ಡೈರೆಕ್ಷನ್ ಕೈ ಕೆಳಗಡೆ ಕೆಲಸ ಮಾಡಬೇಕಾಗಿತ್ತು. ಸೊ ಹಂಗಾಗಿ ಒಂದಷ್ಟು ಸೋಲು ಗಳನ್ನು ತುಂಬ ಕಾಣ್ತಾ ಇದ್ದೆ. ಇಲ್ಲ, ನಾನೇ ಡೈರೆಕ್ಷನ್ ಮಾಡಬೇಕು ಅನ್ನಿಸ್ದಾಗ ನಾನು ಫಸ್ಟ್ ಎತ್ಕೊಂಡಿದ್ದೆ ಅಂಡರ್ವರ್ಲ್ಡ್ ಕತೆ. ಅದರಲ್ಲಿ ಅಮಾಯಕರ ಮೇಲೆ ದೌರ್ಜನ್ಯ ನೋಡೋದಾದರೆ ವ್ಯವಸ್ಥೆನೇ ಆ ಅಮಾಯಕನಿಗೆ ಮೋಸ ಮಾಡಿದ್ರೆ ಆತ ಹೇಗೆ ಒಬ್ಬ ರೌಡಿ ಎಲಿಮೆಂಟ್ ಆಗಿ ಇರ್ತಾನೆ ಸೊಸೈಟಿಲಿ ಅನ್ನೋದು. ಹಾಗೇನು ತಿರ್ಗಾ ನೆಕ್ಸ್ಟ್ ಎತ್ಕೊಂಡಿದ್ದೆ ಡ್ರಗ್ ಆಯ್ತು. ಈಗ ನಾನು ಅಂದರೆ ನಡೆಯುವಂಥ ವಿಷಯಗಳನ್ನ ಕೈಗೆ ಎತ್ಕೋತೀನಿ ಯಾವಾಗಲೂ.
ಹೌದು. ಹ್ಮ್.